Hi hello welcome to my YouTube channel. ಹಾಗೆ ಇವತ್ತು ನಾನು ಫಸ್ಟ್ ಟೈಮ್ ಒಂದು ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ. ಸೊ ಅವಳು ಪನ್ನೀರ್ ಮಾಡ್ತಿದ್ದಾಳೆ. ಸೊ ನೋಡೋಣ ಬನ್ನಿ. ನೋಡಿ, ಅಡುಗೆ ಮನೆಗೆ ಬಂದಿದ್ದೀನಿ. ಆಲ್ರೆಡಿ ಪ್ರಿಪೇರ್ ಆಗಿದೆ, ಈರುಳ್ಳಿ ಎಲ್ಲ ಕಟ್ ಮಾಡಿ. ಸೊ ತೋರಿಸ್ತೀನಿ. ನನ್ನ ಫ್ರೆಂಡ್ ಹಾಯ್ ಮಾಡು. ನೋಡಿ, ಮಸಾಲೆಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೆ ಶುಂಠಿ ಎಲ್ಲ ಹಾಕಿ ರೆಡಿ ಮಾಡಿದ್ದಾಳೆ. ಸೊ ಇದು ಬಟಾಣಿ, ಬೇಯಿಸಿ ಇಟ್ಕೊಂಡಿರುವಂಥ ಬಟಾಣಿ. ಸೊ ಟೊಮೊಟೊನು ಹೆಚ್ಕೊಂಡಿದ್ದಾಳೆ. ಹಾಗೆ ಇದು butter, milk mister butter.
Butter ಹಾಕಿದಾಯಿತು.
ನೋಡಿ, ಬಟರ್ ಹಾಕಿದ ಮೇಲೆ ಎಲ್ಲ ಈರುಳ್ಳಿ ಐಟಮ್ಸ್ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪನ್ನೀರಿಗೆ ಪನ್ನೀರ್ ಮಾಡ್ತಿರೋದು.
ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಂಡು ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನನ್ನ ಫ್ರೆಂಡ್ ಮಗ ಅಳ್ತಿದ್ದಾನೆ, ಬನ್ನಿ ತೋರಿಸ್ತೀನಿ ಅವನು ಯಾವ ಥರ ಅಳ್ತಿದ್ದಾನೆ ಅಂತ. ನೋಡಿ ನೋಡಿ, ಈರುಳ್ಳಿ ಕಲರ್ ಚೇಂಜ್ ಆಗಿದೆ ಅಲ್ವಾ? ಇವಾಗ ಟೊಮೊಟೊ ಹಾಕ್ಕೊಂಡು ಟೊಮೊಟೊ ಸ್ವಲ್ಪ ಸ್ಮ್ಯಾಶ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗಲ್ಲೇ ಒಂದು ಬಟರ್ ಹಾಕಿದ್ದು, ಮತ್ತು ಇವಾಗ ಇನ್ನೊಂದು ಬಟರ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಾಡು.
ಟೊಮೊಟೊ ಸ್ವಲ್ಪ ಸ್ಮ್ಯಾಶ್ ಆಗಬೇಕು ಅನ್ಸುತ್ತಲ್ವಾ? ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಆ್ಯಕ್ಚುಲಿ ಉತ್ತರ ಕರ್ನಾಟಕ ಸ್ಪೈಸಿ ಸ್ವಲ್ಪ ಜಾಸ್ತಿನೇ ಸ್ವಲ್ಪ ಮಾಡ್ತಾರೆ. ಹೇಳ್ಕೊಟ್ಟಿದ್ರೆ ಅಡುಗೆ ಎಲ್ಲ ಮಾಡ್ಕೊಳ್ಳೋದು, ಹೇಳ್ಕೊಟ್ಟಿಲ್ಲ ಫಸ್ಟ್.
ಅವ್ರ ಚಾನಲ್ ನೋಡಿ ಅಡುಗೆ ಮಾಡ್ಕೊತೀನಿ.
ನೋಡಿ, ನನ್ನ ಅಡುಗೆ ರೆಸಿಪಿ ನೋಡಿ ಅಡುಗೆ ಮಾಡೋದಂತೆ, ಚಿನ್ನಿ ಮಾಡೋದಂತೆ.
ತುಂಬಾ ಚೆನ್ನಾಗಿ ಮಾಡ್ತಾರೆ, ನೀವು ಟ್ರೈ ಮಾಡಿ ಮಾಡಿ.
ಫಸ್ಟ್ ತೋರಿಸಿದ ಒಬ್ಬ ಮಗ, ಇವನು ದೊಡ್ಡ ಮಗ. ಹಾಯ್ ಮಾಡು.
ಹಾಯ್.
ರೈಟ್ ಅಲ್ಲ ಅಷ್ಟೇ ನಿಂದು. ಬರೀ ಚಾಡಿ ಹೇಳಕ್ಕೆ ಬರೋದು ಇವನು, ಬರೀ ಚಾಡಿ.
ಬ್ಯಾಟ್ ಹೊಡೆದೇ ಇಲ್ಲ ಆಯ್ತಾ? ಆಕಿ ಯಾಕೆ ಸುಳ್ಳು ಹೇಳತ್ತಾಳ?
ನೋಡಿ,
ನಾ ಬ್ಯಾಟಿಗೆ ಹೊಡೆದೇ ಇಲ್ಲ. ಆಕಿ ಕಾರ್ತಿಕ್ ಬ್ಯಾಟ್ ಕೊಟ್ಟಿನ, ಅದಕ್ಕೆ ಆಕಿ ಸುಳ್ಳು ಹೇಳತ್ತಾಳ.
ಇದನ್ನು ತೋರಿಸ್ತಾ ಇದೀನಿ ಮಲಿ, ಇದನ್ನು ತೋರಿಸ್ತಾ ಇದೀನಿ, ಜಗಳ ಮಾಡ್ತಿರೋದು ತೋರಿಸ್ತಾ ಇದೀನಿ.
ಸರಿ ಆಯ್ತು, ಹೋಗು ಸುಮ್ಮನೆ ಆಟ. ಆಕಿ.
ನೋಡಿ, ಎಲ್ಲ ಸ್ಮ್ಯಾಶ್ ಆಗಿದೆ. ಇವಾಗ ರುಬ್ಕೊಳ್ಳೋಣ. ಸ್ವಲ್ಪ ಆರಿದ ಮೇಲೆ ರುಬ್ಕೋಬೇಕು, ರುಬ್ಕೊಳ್ಳೋಣ. ರುಬ್ಕೊಳ್ಳೋಣ ಇವಾಗ. ರುಬ್ಬಿದಾಗಿದೆ. ಸೊ ತೋರಿಸೋದು ಯಾವ ಥರ ಇದೆ ನೋಡಿ, ಈ ಥರ ಕಲರ್ ಇದೆ. ಕಷ್ಟಪಡ್ತಿದ್ದಾಳೆ ಅದನ್ನು ತೆಗಿಯೋಕ್ಕೆ. ಸಣ್ಣ ಆಗಿದೆ, ಆಗಿಲ್ವಾ? ಇನ್ನೂ ಒಂದು ಟ್ರಿಪ್ ರುಬ್ಕೋಬೇಕು. ಸ್ವಲ್ಪ ಹಾಕಿ ರುಬ್ಬಿರೋದು, ಜಾಸ್ತಿ ಆದರೆ ಆಮೇಲೆ ರುಬ್ಬೋದಿಲ್ಲ ಅಂತ. ಇನ್ನೊಂದು ರೌಂಡ್ ಇವಾಗ. ಎರಡು ರುಬ್ಬಿದ ಮೇಲೆ ಮಸಾಲೆ ಇಷ್ಟ ಆಗಿದೆ.
ಇವಾಗ ಪನ್ನೀರಿಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆಗೆ ಖಾರ ರುಬ್ಕೊಂಡಿದ್ದೆಲ್ಲ ಆಗಿದೆ. ಇವಾಗ ಪನ್ನೀರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ಫಸ್ಟು ಬಟರ್ ಹಾಕ್ಕೊಂಡು ನೆಕ್ಸ್ಟ್ ಅದ್ರ ಜೊತೆ ಸ್ವಲ್ಪ ಎಣ್ಣೆ ಹಾಕ್ಬೇಕಾ? ಎಣ್ಣೆ ಹಾಕ್ಕೊಂಡು ನೋಡಿ ಬಟರ್ ಹಾಕ್ಬೇಕು. ಒಂದ ಎರಡು
ಎರಡು
ಎರಡು ಕ್ಯೂಬಷ್ಟು ಬಟರ್ ಹಾಕೊಳ್ಳಿ ನೀವು ಮಾಡೋದಾದರೆ. ಎರಡು ಬಟರ್, ಹ್ಞೂ ಸ್ವಲ್ಪ ಎಣ್ಣೆ, ಬಟರ್ ಜೊತೆಗೇನೆ ಎಣ್ಣೆ. ಈ ಬಟರ್ ಮತ್ತು ಎಣ್ಣೆ ಎಲ್ಲ ಕಾಯ್ದಾದ್ಮೇಲೆ ಇದಕ್ಕೇನೆ ಒಂದು ಪಲಾವ್ ಎಲೆ. ನೋಡಿ ಎಣ್ಣೆ ಕಾಯ್ದಿದೆ. ಇವಾಗ ಒಂದು ಪಲಾವ್ ಎಲೆ ಮತ್ತೆ ಅದೇನು ತೋರಿಸು, ಚಕ್ಕೆ ಏಲಕ್ಕಿ ಕಾಯಿ. ಇದು ನನ್ನ ಫಸ್ಟ್ ಮಿನಿ ಲಾಗ್ ಇತ್ತು. ನಮ್ಮ ಫ್ರೆಂಡ್ ಮನೇಲಿ ಮಾಡ್ತಾ ಇದ್ದೀನಿ. ಸೊ ಪನ್ನೀರ್ ಮಾಡ್ತಿದ್ದಾಳಲ್ವಾ, ಸೊ ಅದಕ್ಕೆ ನೋಡೋಣ ಅಂತ ಇವತ್ತು ಫಸ್ಟ್ ಮಿನಿ ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಸಮೃದ್ಧಿ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಯಾರ್ಯಾರು ಮಾಡಿಲ್ಲ ಪ್ಲೀಸ್. ನಿಮ್ಮ ಸಪೋರ್ಟ್ ತುಂಬ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವಾಗ ಖಾರ ಪುಡಿ ಹಾಕ್ತಿದ್ದಾಳೆ. ಯಾರೋ ಬಂದರು ನಮ್ಮ ಮನೆಗೀಗ. ಈಗ ಎಣ್ಣೆ ಮತ್ತೆ ಬಟರ್ ಹಾಕಿದಾಗ ಫಸ್ಟ್ ನಾವು ಹಿಂಗೆ ಖಾರ ಪುಡಿ ಹಾಕಿದ್ರೆ ಅದು ಲಾಸ್ಟ್ವರೆಗೂ ತುಂಬ ಕಲರ್ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗೂ ಇರುತ್ತೆ ಕಲರ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದಲ್ಲ ಕಲರ್. ಅರಿಶಿನನು ಆ್ಯಡ್ ಮಾಡ್ಸಿದ್ದಾರೆ. ಬಂದ್ವಿ. ಇವಾಗ ರುಬ್ಬಿದಂತಹ ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸ್ವಲ್ಪ
ಹ್ಞೂ ಇವಾಗ ಏನು ಮಸಾಲೆ ಇತ್ತು ಅದೇ ಬಟ್ಲ ಸ್ವಲ್ಪ ನೀರು ಹಾಕ್ಕೊಂಡು, ತುಂಬ ನೀರು ಹಾಕ್ಬಾರ್ದು ಅನ್ಸುತ್ತಲ್ವ ಇದಕ್ಕೆ,
ಹ್ಮ್ ಸ್ವಲ್ಪ ನೀರು.
ಸ್ವಲ್ಪ ನೀರು ಹಾಕ್ಬೇಕು, ತುಂಬ ಜಾಸ್ತಿ ನೀರು ಹಾಕ್ಬಾರ್ದು.
ಪನ್ನೀರ್ ನೋಡಿ, ಮಿಲ್ಕ್ ಮಿಸ್ಟ್ ಪನ್ನೀರು. ಇದು ಎಷ್ಟು ಕೆ ಜಿ ಇದೆ? ಅರ್ಧ ಕೆ ಜಿನಾ? ಎಷ್ಟು ಕೆ ಜಿ?
ಒಂದು ಕೆ ಜಿ.
ಒಂದು ಒಂದು ಕೆ ಜಿ ಪನ್ನೀರು. ತುಂಬಾ ಚೆನ್ನಾಗಿರುತ್ತೆ ಪನ್ನೀರ್. ಜಾಸ್ತಿ ಹಾಕ್ತಿದ್ದಾಳೆ,
ಇಷ್ಟೆಲ್ಲ ಹಾಕಲ್ಲ ಫ್ರೆಂಡ್ಸ್, ಇದ್ರಲ್ಲಿ ಸ್ವಲ್ಪ ಹಾಕ್ತೀನಿ.
ತುಂಬ ಎಲ್ಲನೂ ಹಾಕು, ಯಾಕೆಂದರೆ ಒಂದೊಂದು ಪೀಸ್ ಚಪಾತಿಗೂ ಸಿಗಬೇಕು ಪನ್ನೀರು ಪನ್ನೀರು. ಸೊ ಹಾಕು. ಹಾಯ್ ಮಾಡಿ. ನಮ್ಮ ಯಜಮಾನ್ರು ಅರವಿಂದ್ ಅಂತ. ಹಾಯ್ ಮಾಡಿ, ಇನ್ನೊಂದ್ಸಲ ಹಾಯ್ ಮಾಡಿ. ಫಸ್ಟ್ ಟೈಮ್ ಮಿನಿ ಲಾಗ್ ಮಾಡ್ತಿರೋದಲ್ವಾ, ಸೊ ಅದಕ್ಕೆ. ಕಲರ್ ನೋಡಿ ಏನು ಸಖತ್ತಾಗಿ ಕಾಣಿಸ್ತಿದಲ್ವ, ರೆಡ್ಡಾಗಿ ತುಂಬಾ ಚೆನ್ನಾಗಿರುತ್ತೆ. ವೆರಿ ಟೇಸ್ಟಿಯಾಗಿ ಮಾಡುವಂಥ ಪನ್ನೀರ್ನ ನನ್ನ ಫ್ರೆಂಡ್ ಇವತ್ತು ನಾವು ಸವಿಯೋಣ. ಹೀಗೆ ಸಣ್ಣ ಸಣ್ಣವಾಗಿ ಕಟ್ ಮಾಡಿಕೊಂಡು ಪನ್ನೀರ್ನ ಅದರಲ್ಲೂ ಸಣ್ಣ ಮಾಡ್ತಾಯಿದ್ಯಾ?
ಮನೆಯವ್ರಿ ಅದೇನೋ ಮಿಸ್ಟೇಕ್ ಆದ್ರೆ ಅದು ನೀನೇ ಇವತ್ತು.
ಸ್ವಲ್ಪ ಉಪ್ಪು, ಏನು ಮಿಸ್ಟೇಕ್ ಆಗಲ್ಲ, ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಇವಾಗ ಪನ್ನೀರ್ ಫೈನಲ್ ಪನ್ನೀರ್ ರೆಡಿ ಆಯ್ತಾ ಇದೆ. Yummy yummy paneer and chapati. ಬಟಾಣಿನೂ ಹಾಕಾಗಿದೆ already. ಇವಾಗ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕಿದರೆ ಮುಗೀತು ಪನ್ನೀರ್ ಗ್ರೇವಿ. ಪನ್ನೀರ್ ಹಾಕಿ ತುಂಬ ಹೊತ್ತೇನು ಬೇಯಿಸೋ ಹಾಗಿಲ್ಲ, ಒಂದೆರಡು ಸೆಕೆಂಡ್ ಹಾಕಿ ನಾವು ಮುಗಿಸಿದ್ರೆ ಸಾಕು. ನೋಡಿ ಮುಗೀತು. ಕಲರ್ ನೋಡಿ ಏನು ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ ಪನ್ನೀರು. ಇದು ಫ್ರೆಶ್ ಕ್ರೀಮ್ ಹಾಕಿದ್ರು ಚೆನ್ನಾಗಿರುತ್ತೆ. ನಾವು ಗೋಡಂಬಿ ಹಾಕಿದೀವಿ, ಸೊ ಫ್ರೆಶ್ ಕ್ರೀಮ್ ಅವಶ್ಯಕತೆ ಇಲ್ಲ ಅನ್ಕೋತೀವಿ, ಬಟ್ ಇದು ಚೆನ್ನಾಗಿರುತ್ತೆ. ಪನ್ನೀರ್ ರೆಡಿ ಆಯಿತು. ಇವಾಗ ಚಪಾತಿ ಮಾಡ್ತಿದ್ದಾಳೆ. ಸೊ ಅವ್ರ ಸೈಡ್ ಇರುವಂಥ ಹಂಚು ತೋರಿಸ್ತೀನಿ ಯಾವ ಥರ ಇದೆ ಅಂತ ಹಂಚು. ಬಟ್ ನಮ್ಮ ಸೈಡ್ ಹತ್ರ ಹಂಚು ಸಿಗೋದಿಲ್ಲ, ಇವ್ರ ಸೈಡ್ ಹಂಚು ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಇವ್ರದ್ದು ಈ ಥರ ಸ್ವಲ್ಪ ಮಧ್ಯದಲ್ಲಿ ಗುಂಡಿ ಥರ ಬರುತ್ತೆ ಹಂಚು. ನಮ್ಮ ಸೈಡೆಲ್ಲ ಈ ಥರ ಸಿಗೋದಿಲ್ಲ ಹಂಚು. ನೋಡಿ ನೋಡಿ ಅವ್ರು ಯಾವ ಥರ ಚಪಾತಿ ಹರಿತಾರೆ ಅಂತ. ಬಟ್ ಇವ್ರ ಸೈಡ್ ಸಿಗೋ ಗೋಧಿನೇ ಬೇರೆ, ನಮ್ಮ ಸೈಡ್ ಸಿಗೋ ಗೋಧಿನೇ ಬೇರೆ. ಬಟ್ ಹಿಟ್ಟು ತುಂಬಾ ಚೇಂಜಸ್ಸು. ನೋಡಿ ಅವ್ರು ಎಷ್ಟು ತೆಳಗೆ ಹರಿತಾಳೆ ಅಂದರೆ ಚಪಾತಿ, ನಮ್ಮ ಹಿಟ್ಟಲ್ಲಿ ಗೋಧಿ ಹಸಿಟ್ಟಲ್ಲಿ ಬರೋದಿಲ್ಲ. ಸೊ ನೋಡಿ ಹರಿತಾಳೆ ಇವಾಗ. ಫೇಸ್ ತೋರಿಸು.
ನೋಡಿ ಎಷ್ಟು ತೆಳುಗೆ ಎಷ್ಟು ಅಗಲ ಚಪಾತಿ. ಉತ್ತರ ಕರ್ನಾಟಕದವರು ಎಷ್ಟೆಷ್ಟು ಅಗಲ ಚಪಾತಿ ಹರಿತಾರೆ, ರೊಟ್ಟಿ ಹರಿತಾರೆ ನೋಡಿ. ನಾವೆರಡು ರೊಟ್ಟಿ ಎರಡು ಚಪಾತಿ ಇವ್ರು ತಿಂದುಬಿಟ್ರೆ ಹೊಟ್ಟೆ ತುಂಬಿ ಹೋಗ್ಬಿಡುತ್ತೆ. ನೋಡಿ ಎಷ್ಟು ಅಗಲ ಇದೆ ಚಪಾತಿ. ನೋಡಿ ಎಷ್ಟು ಅಗಲ ಇದೆ. ಅದೊಂದು ಹಂಚು ಫುಲ್ ಬರುತ್ತೆ ಚಪಾತಿ ಇವ್ರದ್ದು. ಚಪಾತಿನೂ ಊದ್ಕೊಳ್ಳುತ್ತೆ. ಯಾವ ಥರ ಊದ್ಕೊಳ್ಳುತ್ತೆ? ಬೆಲೂನ್ ಥರ, ಬಲೂನು ಬಲೂನ್ ಬಲೂನ್ ಥರ ಊದ್ಕೊಳ್ಳುತ್ತೆ ಚಪಾತಿ. ನೋಡಿ ಒಂದು ಸೈಡ್ ಚಪಾತಿ, ಉತ್ತರ ಕರ್ನಾಟಕ ಸ್ಟೈಲ್ ಚಪಾತಿ. ಹರಿ ಮಕ್ಕಳು ತುಂಬ ಹಾರಾಡ್ತಿದ್ದಾರೆ ಹೊರಗಡೆ. ನೋಡಿ ಚಪಾತಿ ಯಾವ ಥರ ಊದ್ಕೊಂಡಿದೆ, ಬೆಲೂನ್ ಬೆಲೂನೇ ಇದು. ನಮ್ಮ ಸೈಡ್ ಇಷ್ಟು ತೆಳುಗೆ ಹರಿದು ಬಿಟ್ರೆ ಚಪಾತಿ ಬರೋದಿಲ್ಲ. ನೋಡಿ ಕೈ ಸುಡ್ತಾ ಇದೆ. ಮಡ್ಚಕ್ ಮಡ್ಚಕ್ ಮುಗೀತು ಚಪಾತಿ. ಪನ್ನೀರ್ ಜೊತೆಗೆ ಚಪಾತಿ ರೆಡಿನೂ ಆಯ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಚಪಾತಿ. ಲೇಯರ್ ಲೇಯರ್ ಬರುತ್ತೆ ಚಪಾತಿ ಮಾತ್ರ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕೆ, ಟೇಸ್ಟ್ ಇರುತ್ತೆ ಸೈಡ್ ಚಪಾತಿ. ಚಪಾತಿ ರೆಡಿ ಆಯ್ತು. ಫೈನಲ್ ಆಗಂತೂ ಚಪಾತಿ ಪನ್ನೀರ್ ರೆಡಿ ಆಯ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಲ್ಲ, ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ಫೈನಲ್ ಡಿಶ್ panner chapati ತಿನ್ನೋಣ ಈಗ. ಫಸ್ಟ್ ಅವಳಿಗೆ ತಿನ್ನಿಸ್ತೀನಿ ಹೇಗೆ ಬಂದಿದೆ ಟೇಸ್ಟ್ ಅಂತ.
Hi friends. ಅಯ್ಯೋ.
ಇವಾಗ ಟೇಸ್ಟ್ ನೋಡೋ ಸಮಯ. ಪನ್ನೀರ್ ಸ್ಪೈಸಿ ಆಗ್ತಂತೂ ತುಂಬಾನೇ ಚೆನ್ನಾಗಿದೆ ಪನ್ನೀರು. ನೋಡ್ಕೊಂಡು ಹೋಗ್ತೀನಿ ನೀವು ನೋಡು
ಚೆನ್ನಾಗಿದೆ.
ಹೆಂಗಿದೆ ಪನ್ನೀರು ನಾನು ಮಾಡಿದ್ದು.
ನೀವು ಖಾರ ಕಮ್ಮಿ ತಿಂತೀರ, ನಾವು ಖಾರ ಉಪ್ಪು ಎಲ್ಲ ಚೆನ್ನಾಗಿ ಬೇಕು ನಮಗೆ.
ಹ್ಮ್ ಅದಕ್ಕೆ ಉತ್ತರ ಕರ್ನಾಟಕದವ್ರು ಯಾವಾಗಲೂ ಸ್ಪೈಸಿ ಸ್ಪೈಸಿ ಅಂತ ಹೇಳೋದು. ಹಸಿಮೆಣ್ಸಿನ್ಕಾಯಿ ಜೊತೆ ತಿನ್ನೋರು ನೀವು. ಸ್ವಲ್ಪ ಸ್ಪೈಸಿ ಆಗಿದೆ,
ನಿಮ್ಮ ಥರ ಸಪ್ಪೆ ಸಪ್ಪೆ ತಿಂದರೆ ನಮ್ಗಾಗಲ್ಲ.
ಚುರುಕಿರ್ತಾರೆ ಇವರು. ಖಾರ ಲೈಟಾಗಿದೆ, ತುಂಬ ಸ್ಪೈಸಿ ಆಗಿದೆ ಪನ್ನೀರ್ ಮಾತ್ರ.
ಹೀಗೆ ನಮ್ಮ ಸಮೃದ್ಧಿ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇರ್ತೀರ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮ ಫಸ್ಟ್ ಮಿನಿ ಲಾಗ್ ಆಗಿರುತ್ತೆ. ಸೊ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಕೂಡ ಆಗಿರುತ್ತೆ. Thank you.